ನಮ್ಮ ದೊಡ್ಡೂರು ಕರ್ಪನಹಳ್ಳಿ ಗ್ರಾಮ ಪಂಚಾಯಿತಿ ಬರುವ ವ್ಯಾಪ್ತಿಯಲ್ಲಿ ನೀರಿನ ಕೊರತೆ ಕೆಲವು ಕಡೆ ಇದೆ. ಆದರೆ ಸದ್ಯಕ್ಕೆ ನಾವು ಏನಂದರೆ ಇವೇ ಬೇಸಿಗೆ ಬರೋದ್ರಿಂದ ಮೂವತ್ತು ಕೊಳವೆಬಾವಿ ರೀಬೋರ್ಗೆ ಒಂದು ಪಟ್ಟಿ ಮಾಡಿ ಕೊಟ್ಟಿದ್ದೀವಿ. ಆ ಮೂವತ್ತು ರೀಬೋರ್ ಪಟ್ಟಿನೂ ಶೀಘ್ರದಲ್ಲೇ ನಮಗೆ ಡಿ ಸಿ ಆಫೀಸಿಂದ ನಮ್ಮ ಶಾಸಕರ ಮುಖಾಂತರ S N Narayanaswamy M L A ಮುಖಾಂತರ ಕೊಟ್ಟಿದ್ದೀವಿ. ಅವರು ಅದಕ್ಕೆ ಡಿ ಸಿಗೆ ಫಾರ್ವರ್ಡ್ ಮಾಡಿ ಇಮಿಡಿಯೇಟಾಗಿ ಅದ್ರ ಬಗ್ಗೆ ಆ್ಯಕ್ಷನ್ ತೊಗೋಬೇಕಂತ ಹೇಳಿ ಪಟ್ಟಿನೂ ನಮಗೆ ಮೂವತ್ತು ಬೋರ್ಗೆ ಆದೇಶ ಆಗಿನೂ ಬಂದಿದೆ. ಈಗ ಸದ್ಯಕ್ಕೆ ನಾವು ಶೀಘ್ರದಲ್ಲೇ ಸ್ಟಾರ್ಟ್ ಮಾಡ್ತೀವಿ. ಎಲ್ಲೆಲ್ಲಿ ಕೊರತೆಗಳಿದೋ ಬೋರ್ ಹಾಕಬೇಕು, ಎಕ್ಸ್ಟ್ರಾ ಬೋರ್ ಬೇಕಿದ್ರೆ ಎಕ್ಸ್ಟ್ರಾ ಬೋರ್ ಕೊಡೋಕ್ಕೂ ಶಾಸಕರು ರೆಡಿ ಇದ್ದಾರೆ, ಶಾಸಕರು ಅನುದಾನದಲ್ಲಿ ಕೊಡೋಕೆ ರೆಡಿ ಇದ್ದಾರೆ. ನಮ್ಮ ಡಿ ಕೆ ಹಳ್ಳಿ ಬರೋ ವ್ಯಾಪ್ತಿಯಲ್ಲಿ ಯಾವುದೇ ನೀರಿನ ಕೊರತೆ ಕಂಡು ಬಂದಿಲ್ಲ ಇದುವರೆಗೂ. ಅದಕ್ಕೆ ಏನೇನು ಸೇಫ್ಟಿ ಮೆಷರ್ಸ್ ತಗೋಬೇಕು ನಾವು ತಗೊಂಡು ಇಟ್ಕೊಂಡಿದ್ದೀವಿ, ಆಲ್ರೆಡಿ ಅದಕ್ಕೆ ಪ್ರಿಪೇರ್ ಆಗಿದ್ದೀವಿ. ನಮಗೆ ಕೃಷ್ಣಾವರಂ ಲೈನಿಂದ ಬೋರಿಂದ ಹಿಡಿದು ಎಲ್ಲ ನಗರದಲ್ಲಿ ಬೋರ್, ಇಂಡಿವಿಜುವಲ್ ಬೋರ್, ಸರ್ಕಾರದ ಬೋರ್ ಹಾಕಿದ್ದೀವಿ. ಎರಡು ಮೂರು ಬೋರ್ ಇದೆ. ಸದ್ಯಕ್ಕೆ ಬೋರಿನ ನೀರು ಕೊರತೆ ಅನ್ನೋದು ಇನ್ನು ಕಂಡು ಬಂದಿಲ್ಲ. ಸೇಫ್ಟಿ ಮೆಷರ್ಸು ಮಾಡ್ಕೊಂಡಿದ್ದೀವಿ. ಮೂವತ್ತು ಬೋರ್ ರೀಬೋರ್ ಮಾಡ್ಬೇಕಂತ ಪೆಂಡಿಂಗ್ ಇರೋ ಬೋರ್ನ ಅದನ್ನು ಸೇಫ್ಟಿ ಮೆಷರ್ಸ್ ತಗೊಂಡು ರೆಡಿ ಮಾಡಿ ಇಟ್ಕೊಂಡಿದ್ದೀವಿ.
ಸರಿ, ಈಗ ನಿಮ್ಮ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಎಲ್ಲ ಗ್ರಾಮಗಳಲ್ಲೂ ಸ್ವಚ್ಛತೆ ಬಗ್ಗೆ, ಅಂದರೆ ಎಲ್ಲ ಡ್ರೈನೇಜ್ಗಳ ಬಗ್ಗೆ ಸರಿಯಾದ ಸ್ವಚ್ಛತೆ ಇಲ್ಲ, ಸ್ವಚ್ಛತೆ ಕಾಪಾಡ್ತಾ ಇಲ್ಲ ಸರಿಯಾಗಿ ಹಾಗೆ ಅಂತೇಳಿ ಒಂದು ದೂರಿದೆ ಸರ್. ಅದರ ಬಗ್ಗೆ ಹೇಳೋದಾದ್ರೆ ಏನು ಹೇಳ್ತೀರಾ?
ಸ್ವಚ್ಛತೆ ಬಗ್ಗೆ ಅಂದರೆ ಸ್ವಚ್ಛತೆ ನಾವು ಡೈಲಿ ನಮ್ಮ ಪಂಚಾಯತಿಲಿ ಡೈಲಿ ಕ್ಲೀನ್ ಮಾಡ್ತಾ ಇದ್ದೀವಿ. ಎಲ್ಲ ಕಡೆ ನಮ್ಮದು ಗಾಡಿಗಳು ಓಡಾಡ್ತಾ ಇದೆ. ದಾಸರಸಲ್ಲಿಂದ ಹಿಡಿದು ಹ್ಯಾಪಿ ಮೂವ್ವರೆಗೂ ಎಲ್ಲ ಕಡೆಯೂ ನಮ್ಮ ಗಾಡಿ daily twenty four into seven ಥರ ಕೆಲಸ ಮಾಡ್ತಾ ಇದ್ದಾರೆ. ಆದರೂ ನಾವು ಜನ ಮಾತ್ರ ಅದು ಸೇಫ್, ನಾವು ಸ್ವಲ್ಪ ಇನಿಷಿಯೇಟ್ ಮಾಡ್ಕೊಂಡು ಜನ ಸ್ವಲ್ಪ ಇನಿಷಿಯೇಟ್ ತಗೊಂಡು ಈ ಅಲ್ಲಿ ಇಲ್ಲಿ ಬಿಸಾಕೋ ಕಸಗಳನ್ನ ಸರಿಯಾಗಿ ನಮ್ಮ ಗಾಡಿ ಬರುವಾಗ ಟೈಮಲ್ಲಿ ನಿಂತು ಹಾಕಿದ್ರೆ ಸ್ವಲ್ಪ ಕಡಿಮೆ ಆಗುತ್ತೆ. ಇವರು ಏನೋ ಕೆಲ್ಸಗಳಿಗೆ ಹೋಗೋಕ್ಕೆ ಆ ಟೈಮಲ್ಲಿ ಅಲ್ಲಿ ಬಿಸಾಕ್ಬಿಟ್ಟು ಹೋಗ್ಬಿಡ್ತಾರೆ. ಅದನ್ನು ನಾವು ಡೈಲಿ ಕ್ಲೀನ್ ಮಾಡ್ತಾನೆ ಇದ್ದೀವಿ. ನಮ್ದಂತ ಒಂದು ಘಟಕ ಇದೆ, ಎರಡೂವರೆ ಎಕರೆಯಲ್ಲಿ ಘಟಕ ಇದೆ. ಆ ಘಟಕ ಗಾಡಿ ಹೋಗಿ ಅಲ್ಲೇ ಡಂಪ್ ಮಾಡ್ತಾ ಇದ್ದೀವಿ. ನಾವು ಎಲ್ಲೂ ಗ ಕಸವನ್ನು ಬಿಸಾಕ್ತಾ ಇಲ್ಲ. ಪಂಚಾಯಿತಿಯಲ್ಲಿ ಅದನ್ನ ತುಂಬಾ ಇದಾಗಿ ತಗೊಂಡು ಮಾಡ್ತಾ ಇದ್ದೀವಿ. ಯಶಸ್ವಿಯಾಗಿ ನಡೀತಾ ಇದೆ, ಯಾವುದೂ ಕಂಡು ಬಂದಿಲ್ಲ ಇದುವರೆಗೂ ಆ ಥರ. ಅದಕ್ಕೆ ತಮ್ಮ ಗಮನಕ್ಕೆ, ಪ್ರೆಸ್ ಅವ್ರ ಗಮನಕ್ಕೆ ಹೇಳ್ತಾ ಇದ್ದೀನಿ, ಜನನೂ ಸ್ವಲ್ಪ ತಿಳುವಳಿಕೆ ತಗೊಂಡು ನಮ್ಮ ಗಾಡಿಗಳು ಬರುವಾಗ ಅದ್ರ ಮೇಲೆ ಅದ್ರಲ್ಲಿ ಹಾಕಿದ್ರೆ ತುಂಬಾ ಒಳ್ಳೇದಂತ ಅನಿಸ್ತದೆ.
ಸೊ ಆ ಮುಖ್ಯ ರಸ್ತೆ ಅಲ್ಲಿಗೂ ಇನ್ನೂ ಅದು ಸರಿಯಾದ ವಿಲೇವಾರಿ ಆಗ್ತಾ ಇಲ್ಲ.
ಅದು
ಇವಾಗ ನೀವು ತೆಗಿತೀರಾ, ಮತ್ತೆ ಅದು ಮಾರನೇ ದಿವಸ ಅಲ್ಲಿ ಕಸ ಇರುತ್ತೆ.
ಏನು ಅಲ್ಲ, ಕೇಳಿ, ಇದರಲ್ಲಿ ಬೆಮೆಲ್ ಲಿಮಿಟ್ಸ್ ಸೇರುತ್ತೆ, ಈ ಕಡೆ ಪಂಚಾಯತಿ ಲಿಮಿಟ್ ಸೇರುತ್ತೆ, ಕೆ ಜಿ ಎಫ್ ಮುನ್ಸಿಪಾಲ್ಟಿನೂ ಅದಕ್ಕೆ ಸೇರುತ್ತೆ. ನಮ್ಮ ಪಂಚಾಯತಿ ಮಾತ್ರ ಎರಡು ಕಡೆನೂ ನಾವೇ ಮಾಡ್ತಾ ಇದೀವಿ ಹೊತ್ತು ಇದುವರೆಗೂ ಮುನ್ಸಿಪಾಲ್ಟಿ ಅವರಾಗಲಿ ಬೆಮೆಲ್ ಅವರಾಗಲಿ ಯಾರು ಅದಕ್ಕೆ ಸ್ಟೆಪ್ಸ್ ತಗೊಂಡಿಲ್ಲ. ಯಾಕೆ ತಗೊಂಡಿಲ್ಲ ಅಂದರೆ ನಾವು ಎರಡು ಮೂರು ಸತಿ ನಮ್ಮ ಎಚ್ ಆರ್ಗೆ ಲೆಟ್ರು ಕೊಟ್ಟಿದ್ದೀವಿ, ಬಿ ಎಮ್ ಎಲ್ ಎಚ್ ಆರ್ಗೆ ಮತ್ತು ಇ ಡಿಗೂ ಕೊಟ್ಟಿದ್ದೀವಿ. ಕೊಟ್ಟರು ನಾವು ಯಾವುದೇ ರೆಸ್ಪಾನ್ಸಿಬಿಲಿಟಿ ತಗೊಂಡಿಲ್ಲ. ಇದ್ರ ಅಂದರೆ ನಮ್ಮ ಪಂಚಾಯತ್ ಲಿಮಿಟ್ಸ್ ವ್ಯಾಪ್ತಿಯಲ್ಲಿ ಇದೆಯಲ್ಲ ಅಂತ ನಾವೇ ಅದನ್ನು ಕ್ಲೀನ್ ಮಾಡಿಸ್ತಾ ಇದ್ದೀವಿ. ಪೇಮೆಂಟ್ ಮಾರ್ಕೆಟ್ ಬಂದರೆ ಎಲ್ಲ ಇಲ್ಲೇ ಹಾಕ್ತಾರೆ, ಪೇಮೆಂಟ್ ಮಾರ್ಕೆಟ್ಗೂ ನಾವು ಅದನ್ನು ಕ್ಲೀನ್ ಮಾಡಿಸ್ತಾ ಇದ್ದೀವಿ. ನೆಕ್ಸ್ಟ್ ಡೇನೇ ಇಮಿಡಿಯೇಟಾಗಿ ಕ್ಲೀನ್ ಮಾಡಿಸ್ತಾ ಇದ್ದೀವಿ. ಬೆಮೆಲ್ ಅವರು ಯಾರು ಬೆಮೆಲ್ ಅವರಾಗಲಿ ಮುನ್ಸಿಪಾಲ್ಟಿ ಅವರು ಯಾವುದೇ
ನೀವು ಸಹಕಾರ ಕೊಡ್ತಾ ಇಲ್ಲ ಹಾಗಾದ್ರೆ ಬೆಂಬಲವರಾಗಲಿ ನಗರಸಭೆಯವರು ಇಬ್ಬರೂ ನಿಮ್ಮ ನಿಮಗೆ ಸರಿಯಾದ ಸಹಕಾರ ಕೊಡ್ತಾ ಇಲ್ಲ.
ಯಾರಿಗೆ ನಮಗೆ ಸಹಕಾರ ಕೊಡ್ತಾ ಇಲ್ಲ, ಯಾವ ಸಪೋರ್ಟ್ ಇಲ್ಲ. ಅವರು ಸೇರಿ ಸಪೋರ್ಟ್ ಕೊಟ್ಟರೆ ಈ ಭಾಗದ ಆಲ್ದಮರ ಭಾಗ ತುಂಬ ಬೆಮೆಲ್ ಭಾಗ ಮತ್ತು ಡಿಗೇಳಿ ಭಾಗ ತುಂಬ ಚೆನ್ನಾಗಿರುತ್ತೆ.
ಸರ್, ನೀವು ಅಧ್ಯಕ್ಷ ಆದ ನಂತರ ನಿಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಏನೆಲ್ಲ ಅಭಿವೃದ್ಧಿ ಕೆಲಸಗಳು ಮಾಡಿದ್ದೀರಿ?
ಇದು ನಾನು ಗ್ರಾಮ ಪಂಚಾಯತಿ ಅಧ್ಯಕ್ಷನಾಗಿ ಆರು ತಿಂಗಳಾಗಿದೆ ಆರು ತಿಂಗಳಾಗಿದೆ ಆರು ತಿಂಗಳಲ್ಲಿ ಸುಮಾರು ಎನ್ ಆರ್ ಜಿ ಕೆಲಸಗಳು ಮಾಡಿಸಿದ್ದೀನಿ. ಪ್ಲಸ್ಸು ನಮ್ಮ ವ್ಯಾಪ್ತಿಯಲ್ಲಿ ಬರುವ ಸರ್ಕಾರಿ ಶಾಲೆಗಳು ಮತ್ತು ಅಂಗನವಾಡಿಗೆ ಫ್ರೀ ವಾಟರ್ ಫಿಲ್ಟರ್ಸ್ ವಿತರಣೆ ಮಾಡಿದ್ದೀವಿ. ಪ್ಲಸ್ ಅಂಗವಿಕಲರಿಗೆ, ಫಿಸಿಕಲಿ ಮೆಂಟಲಿ ಡಿಸೇಬಲ್ಡ್ ಚಿಲ್ಡ್ರನ್ಸ್ ಅವರಿಗೆ ಐದೈದು ಸಾವಿರ ಅವ್ರು ಓದೋಕ್ಕೆ ಸಹಾಯಧನ ಅಂತ ಐದೈದು ಸಾವಿರ ಕೊಟ್ಟಿದ್ದೀವಿ. ಪ್ಲಸ್ಸು ಈ ದಾಸರಸಲ್ಲಿ ಸ್ಕೂಲಲ್ಲಿ ಸುಮಾರು ಲೀಕೇಜ್ ಕೆಲಸಗಳೆಲ್ಲ ಇತ್ತು, ಅದೆಲ್ಲ ರೆಡಿ ಮಾಡಿಕೊಟ್ಟಿದ್ದೀವಿ. ಸುಮಾರು ರೋಡ್ಸು ಡ್ರೈನ್ಸು ಮಾಡಿದ್ದೀವಿ, ಎನ್ ಆರ್ ಎ ಜಿಯಲ್ಲಿ ಮಾಡಿದ್ದೀವಿ. ಶಾಸಕರ ಅನುದಾನ ಈಗ ಬಂದಿದೆ, ಸುಮಾರು ಎರಡು ಕೋಟಿ ರೂಪಾಯಿ ಡಿ ಕೆ ಹಳ್ಳಿ ಪ್ಲಾಂಟೇಶನ್ ಅಂತ ಕೊಟ್ಟಿದ್ದಾರೆ. ಇನ್ನು ಪಟ್ಟಿ ಆಗ್ತಾ ಇದೆ, ಇನ್ನೂ ಕೆಲಸ ಮಾಡಬೇಕಂತ ಸುಮಾರು ರೋಡ್ದು ಡ್ರೈನ್ದು ಪೆಂಡಿಂಗ್ ಇದೆ, ಅದನ್ನು ಮಾಡ್ತೀವಿ. ನಾವು ಈ ಜೆಡ್ ಪಿ ಎಲೆಕ್ಷನ್ ಆಗಲಿ ಎಂ ಪಿ ಎಲೆಕ್ಷನ್ ಆಗಲಿ ಶಾಸಕರು ಏನು ಹೇಳ್ತಾರೋ ಅದ್ರ ಪ್ರಕಾರ ನಾವು ನಮ್ಮ ಕಾಂಗ್ರೆಸ್ ಪಕ್ಷದ ಮುಖಂಡರೆಲ್ಲ ಸೇರಿ ಅವ್ರು ಏನು ಹೇಳ್ತಾರೋ ಅದಕ್ಕೆ ಬದ್ಧವಾಗಿದ್ದು ನಾವು ಕೆಲಸ ಮಾಡ್ತಾ ಇದ್ದೀವಿ. ಇನ್ನು ಸುಮಾರು ಏನು ಏನಾಗಿದೆ, ಸುಮಾರು ಮನೆಗಳು ಕಟ್ಟಕ್ಕೆ ಸುಮಾರು ಜನ ಈ ಕಡೆಯಿಂದ ಬಂದವರು, ಎಲ್ಲೆಲ್ಲಿಂದ ಬಂದವ್ರೆ.
ಇದೆ ಸರ್ ಡ್ರೈನೇಜ್ಗಳು,
ಅವರು ಜಾಗಗಳು ತಗೊಂಡಿರ್ಬೋದು, ಎಲ್ಲೆಲ್ಲೋ ಇರುತ್ತೆ. ಲೇಔಟ್ ಅದಂತ ಬ ಅಪ್ರೂವ್ಡ್ ಲೇಔಟ್ ಏನಿಲ್ಲ, ಇಂಡಿವಿಜುವಲ್ ಸೈಟ್ಸ್ ತಗೊಂಡಿರ್ತಾರೆ. ಒಂದು ಐದಾರು ಜನ ಮನೆ ಮನೆಗಳು ಕಟ್ಟಿರ್ತಾರೆ, ಅವ್ರಿಗೆ ರೋಡ್ ಇರಲ್ಲ, ಡ್ರೈನ್ ಇರಲ್ಲ. ಇದೆಲ್ಲ ಮಾಡಬೇಕಿದ್ರೆ ನಾವು ನಮ್ಮ ಪಂಚಾಯತ್ ಲಿಮಿಟ್ಸ್ ಆಗಲಿ ನಮ್ಮ ಶಾಸಕರ ಅನುದಾನದಲ್ಲಿ ಮಾಡಿಕೊಡ್ಲೇಬೇಕು. ಅದನ್ನ ಸ್ವಲ್ಪ ಲೇಟ್ ತಡವಾಗಿ ಹೋಗ್ಬೋದಂತೂ ನಾವು ಇಮಿಡಿಯೇಟಾಗಿ ಮಾಡೋಂಥ ಕೆಲಸ ಆಗಲ್ಲ.
ಕಂದಾಯ ವಸೂಲಾತಿ ಯಾವ ರೀತಿ ನಡೀತಾ ಇದೆ?
ಕಂದಾಯ ವಸೂಲಾಗ್ತಾ ಇದೆ. ನಮಗೆ ಫಿಫ್ಟೀನ್ ಫೈನಾನ್ಸ್ ಒಂದೇ ಇರೋದು ಮಾರ್ಗ. ಇದುವರೆಗೂ ನಮಗೆ ಫಿಫ್ಟೀನ್ ಫೈನಾನ್ಸ್ ಯಾವುದೇ ಸರ್ಕಾರದಿಂದ ಅನುದಾನ ಇದುವರೆಗೂ ಬಂದಿಲ್ಲ. ಬರಬಹುದು, ಈ ಮಾರ್ಚ್ ಎಂಡ್ ಒಳಗಡೆ ಬಂದರೆ ಅದು ಒಂದು ನಮಗೆ ಸಪೋರ್ಟಿವ್ ಆಗಿರುತ್ತೆ ಪಂಚಾಯತಿಗೆ, ಕೆಲಸಗಳು ಮಾಡೋಕ್ಕೆ, ಇನ್ನು ಅಭಿವೃದ್ಧಿ ಕೆಲಸಗಳು ಮಾಡೋಕ್ಕೆ ಇದಾಗುತ್ತೆ. ನಾವು ಕಂದಾಯ ವಸೂಲಿಯಲ್ಲೇ ಇದೆಲ್ಲ ಸ್ಯಾಲ್ರೀಸು ಇದೆಲ್ಲ ಮೇಂಟೈನ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಅದರಿಂದ ನಮಗೂ ಆ ಫಿಫ್ಟೀನ್ ಫೈನಾನ್ಸ್ ಬರೋವರೆಗೂ ಸ್ವಲ್ಪ ಕಷ್ಟನೇ. ಆಡಳಿತ ಬಗ್ಗೆ ಹೇಳಂಗಿಲ್ಲ, ಜನ ಹೇಳ್ಬೇಕು ನಾವೇನು ಮಾಡಿದ್ವಿ, ನಾನೇನು ಮಾಡಿದ್ದೀನಿ ಅಂತ ಜನ ಹೇಳ್ಬೇಕು.
ಅಲ್ಲ, ನೀವೇನು
ನನ್ನ ಅವಧಿಯಲ್ಲಿ ಆ ಆರು ತಿಂಗಳಾಗಿದೆ, ಹೆಂಗೆ ಕೆಲಸ ಮಾಡಿದ್ದೀನಿ ಅಂತ ಜನ ಹೇಳ್ಬೇಕು.
ಅವ್ರಿಗೆ ನೀವೇನು ಹೇಳಲಿಕ್ಕೆ ಬಯಸ್ತೀರಾ?
ನಾನು ಅವ್ರಿಗೇನಿಲ್ಲ, ನಾನು ಅವ್ರಿಗೆ ಯಾವಾಗಲೂ ಸಹಕಾರ ಇದ್ದೀನಿ, ಅವ್ರು ಕೇಳೋ ಕೆಲಸಗಳು ಮಾಡ್ಕೊಡೋಕೆ ತಯಾರಾಗಿದ್ದೀನಿ. Twenty four bar into seven ready ಇದ್ದೀನಿ. ಅವ್ರು ಏನೇನೇ ಕೆಲಸಕ್ಕೆ ಕೇಳಿದ್ರು ನಾನು ಮಾಡೋಕ್ಕೆ ಬದ್ಧವಾಗಿದ್ದೀನಿ.
ನಮಸ್ಕಾರ, ನನ್ನ ಹೆಸರು ಅಮರೇಶ್ ಬಾಬು ಅಂತ, ಘಟ್ಮಂಗಲ ಗ್ರಾಮ ಪಂಚಾಯತಿ ಮುಖಂಡ. ಈ ಅನಂತಕುಮಾರ್ ಹೆಗ್ಡೆ ಅವರು ಸಂವಿಧಾನವನ್ನು ತಿದ್ದುಪಡಿ ಮಾಡ್ತೀವಿ ಅಂತ ಹೇಳ್ತಿದ್ರು. ಅದೇ ಥರ ಏನಾರು ಆದರೆ ತೀವ್ರವಾಗಿ ಅವ್ರನ್ನ ಖಂಡಿಸಬೇಕಾಗುತ್ತೆ. ಸಂವಿಧಾನವನ್ನು ತಿದ್ದುಪಡಿ ಮಾಡಿದ್ರೆ ಅದು ತೀವ್ರವಾಗಿ ನಾವು ಖಂಡಿಸ್ತೀವಿ. ಅಂಬೇಡ್ಕರ್ ಅವರ ಬರೆದಿರೋ ಸಂವಿಧಾನವನ್ನು ಇಡೀ ರಾಷ್ಟ್ರದಲ್ಲಿ ಇಪ್ಪತ್ತು ಅರವತ್ತೆರಡು ರಾಷ್ಟ್ರಗಳಲ್ಲಿ ಅವರು ಬರೆದಿರೋ ಸಂವಿಧಾನವನ್ನು ಸೇರಿ ಶ್ರೇಷ್ಠವಾಗಿದೆ ಅಂತ ಹೇಳ್ಬಿಟ್ಟು ಅವರು ತುಂಬ ಇದರಿಂದ ಸಹಿಗಳನ್ನು ಮಾಡಿದ್ದಾರೆ. ಅಂತ ಇದನ್ನು ಇವರು ಚೇಂಜ್ ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ. ಇವರಿಗೆ ಯಾವುದೇ ಚೇಂಜ್ ಮಾಡೋ ಅಧಿಕಾರ ಇವರಿಗೆ ಕೊಟ್ಟಿದ್ದೇ ಅಂಬೇಡ್ಕರ್ ಸಂವಿಧಾನದಿಂದ ಇವರು ಎಂ ಪಿ ಆಗಿರೋದು. ಇವರು ಆಗಿರೋ ಎಂ ಪಿ ಕೂಡ ಅಂಬೇಡ್ಕರ್ ಬರೆದಿರೋ ಸಂವಿಧಾನದಿಂದ ಇವರು ಆಗಿರೋದು. ಎಲ್ಲ ಇದಕ್ಕೂ ಸಮುದಾಯಕ್ಕೂ ಅವರು ಸಮಾನವಾದ ಹಕ್ಕನ್ನು ಕೊಟ್ಟಿದ್ದಾರೆ ಅಂಬೇಡ್ಕರ್ ಅವರು. ಎಲ್ಲ ಧರ್ಮಕ್ಕೂ ಎಲ್ಲ ಜಾತಿಗೂ ಅವರು ಇದು ಮಾಡಿಕೊಟ್ಟಿದ್ದಾರೆ. ಆದರೂ ಕೂಡ ಇವರು ಅನಂತಕುಮಾರ್ ಹೆಗಡೆ ಅವರು ನಾಚಿಕೆ ಮಾನ ಮರ್ಯಾದೆ ಏನೂ ಇಲ್ಲದೆ ಈ ಥರ ಇದು ಮಾಡೋದಕ್ಕೆ ನಾವು ತೀವ್ರವಾಗಿ ಖಂಡಿಸ್ತೀವಿ.